ಬೆಲ್ಲಿ ಬೆಲ್ಲಿ ಸೊಪ್ಪು ನೊಕ್ಕರು.
ಎಂದ್ರ ಡೈಲಾಗ್ ನೋಕ್ತೆ ನನ್ನ ಬಾಪ.
ನಮಸ್ತೆ ಎಲ್ರಿಗೂ. ಇವತ್ತು ಆಷಾಢ ಅಮಾವಾಸ್ಯೆ. ವಿಶೇಷವಾಗಿ ಕರಾವಳಿಯಾದ್ಯಂತ ಈ ಒಂದು ಆಷಾಢ ಅಮಾವಾಸ್ಯೆಯನ್ನು ಆಟಿ ಅಮಾವಾಸ್ಯೆ ಅಂತೇಳಿ ಬಹಳಷ್ಟು ಸಡಗರದಿಂದ ಆಚರಣೆ ಮಾಡ್ತಾರೆ. ಇವತ್ತು ತೀರ್ಥ ಸ್ನಾನ ಹಾಗೆ ಹಿರಿಯರಿಗೆ ತರ್ಪಣ ಬಿಡುವಂಥ ಎಲ್ಲ ಕಾರ್ಯಾದಿಗಳನ್ನೆಲ್ಲ ಮಾಡ್ತಾರೆ. ಈ ಒಂದು ಆಷಾಢ ಮಾಸದಲ್ಲಿ ವಿಶೇಷವಾಗಿ ತಯಾರಿಸುವಂಥ ಒಂದು ಖಾದ್ಯ ಅಂದರೆ ಅದು ಪತ್ರೊಡೆ ಅಂತ. ಆ ಪತ್ರೊಡೆಯನ್ನು ತಯಾರಿಸಲು ಮುಖ್ಯವಾಗಿ ಬೇಕಾಗಿರುವಂಥ ಒಂದು ಎಲೆ ಅದು ಕೆಸುವಿನ ಎಲೆ. ಆ ಕೆಸುವಿನ ಎಲೆಯಲ್ಲಿ ಈ ಒಂದು ಪತ್ರೊಡೆಯನ್ನು ಮಾಡ್ತಾರೆ. ಈ ಮರಕೆಸುವನ್ನು ಹುಡುಕುತ್ತಾ ಈಗಾಗಲೇ ಅಣ್ಣ ಮತ್ತು ಮಕ್ಕಳು ಇಲ್ಲಿ ಬಂದಿದ್ದಾರೆ. ನೋಡಿ, ನೋಡ್ತಾ ಇರ್ಬೋದು. ಈ ಮರಕೆಸು ಬೆಳೆಯುವಂಥದ್ದು ಮರದ ಮೇಲೆ. ಈ ಒಂದು ಆಷಾಢ ಮಾಸದಲ್ಲಿ ಈ ಮರಕೆಸುವಿಗೆ ಬಹಳಷ್ಟು ಬೇಡಿಕೆ ಇರುತ್ತದೆ. ನೋಡೋ ಬನ್ನಿ, ಅದನ್ನು ಯಾವ ರೀತಿ ಕೇಳೋದಂತೇಳಿ.
ನೋಡಿ
ಹಾ ಆಹಾ
ಇಂದೆ ಓ ಮೂಲು ಒಂದಿಟ್ಟು
ಹೋಳು
ಅಲ್ಲ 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 ಕೂಲಿಯಾ
ಎದೆಟ್ಟು ಇವು ಇರೇನು ಎಂಚ ನಾಡ್ಬೇರೆ ಎಂಕ್ ಡೌಟ್ ಉಂದು. ಮರಕ್ಕೆ
ಪತ್ರೊಡೆ ಎಲ್ಲ ಮನೆಯಲ್ಲಿ ಬೆಳೆಯುವಂಥ ಕೆಸುವಿನಲ್ಲಿ ಕೂಡ ಮಾಡ್ತಾರೆ. ಆದರೆ ವಿಶೇಷವಾಗಿ ಒಂದು ಪ್ರಾಮುಖ್ಯತೆ ಇರುವಂಥದ್ದು ಈ ಮರಕೆಸುವಿನಲ್ಲಿ ಮಾಡಿದಂಥ ಪತ್ರೊಡೆಗೆ. ಅದು ಆಟಿ ಸಮಯದಲ್ಲಿ ಮಾಡುವಂಥದ್ದು. ನೋಡಿ, ಮರಕ್ಕೆ ಹತ್ಲಿಕ್ಕೆ ಆಗಲ್ಲ, ಹಾಗಾಗಿ ನಾವೊಂದು ದೊಡ್ಡ ದೋಂಟಿ ತಂದು ಅದರಲ್ಲಿ ಕೊಯ್ತಾ ಇದ್ದೇವೆ.
ದೋಂಟಿ ಅಲ್ಲ, ಕೊಕ್ಕೆ ತಂದು.
ಹಾ, ದೋಂಟಿ ಮತ್ತೆ ಕೊಕ್ಕೆ ಒಂದೇ ಅದು.
ನಾಚಿ ಎತ್ಲಿಗೆ ಬಾರ್ದ.
ನಡಿಯಲ್ಲಿ ಕೊಯ್ತಿದ್ದಾರೆ ಮರಕೆಸು.
ದೋಂಟಿ ಅಲ್ಲ, ಕುತ್ತಿ ಅಲ್ಲ, ದೋಂಟಿಗೆ ಕತ್ತಿ ಕಟ್ಟಿದ್ದು ನಾವು.
ನಮ್ಮ ಚಿಕ್ಕನವರು ಹೊಸತೊಂದು ಹೆಸರು ಕಂಡು ಕಂಡು ಹಿಡಿದಿದ್ದಾರೆ ದೋಂಟಿಗೆ.
<laughs>
ದೋಂಟಿ ಅಲ್ಲ, ಕೊಕ್ಕೆ ಅಲ್ಲ.
ಇಲ್ಲಿ ಇನ್ನೊಂದು ಯೂಟ್ಯೂಬರ್ ಇದ್ದಾರೆ.
ಹಾಯ್.
ಆ ಬಿತ್ತು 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 ನೋಡೋಣ
ಯಾಕೆ ಒಂದು ಅದು
ನೋಡಿ,
ವಿಡಿಯೋ. ಹ್ಮ್ ರಡ್ಡು ಬಿತ್ತ ನೋಡೋಣ.
ಎರಡು ಬಿಟ್ಟು ಎರಡು ಬಿಟ್ಟಂತೆ.
ಕತ್ತಿ ಬೀಳ್ ಕತ್ತಿ ಬೀಳ್ಬಾರ್ದು, ಯಾವ್ದು ಬಿದ್ರು ಕೂಡ.
ನೋಡಿ, ಈ ಎಲೆಯನ್ನು ತೆಗೆದು
ನೋಡಿ, ಇದು ಮರಕೆಸು, ಮರದ ಮೇಲೆ ಬೆಳೆಯುವಂಥದ್ದು. ನೋಡಿ.
ಇದರಿಂದ ಇದು ನೋಡಿ,
ಹಾ, ಸೋಡೇನ ಎಂದು ಬೇಡ ಹೇಗೆ ನಾನೊಮ್ಮೆ ಟ್ರೈ ಮಾಡ್ತೀನಿ.
ಇದು ನೋಡಿ,
ಹಾ, ಓ ಭಾಳ ಉಂಟು.
ಅಕ್ಕ ಅಕ್ಕ
ಓ
ಮರಕೆಸು.
ಅಕ್ಕ
ಇದು ಇದರಿಂದ ಪತ್ರೊಡೆ ಮಾಡ್ತಾರೆ.
ಪೂರ ದತ್ತನು ಕತ್ತರಿ ಪೂರ ದತ್ತನು.
ನೀವು ತಿನ್ಲಿಲ್ಲ ಅಂದ್ರೆ ಒಂದು ಸಾರಿ
ಓ
ಓ ಇದನ್ನು ತಗೋ
ತಿಂದು ನೋಡಿ ಎಷ್ಟು ಚಂದ ಆಗ್ತದೆ ಅಂತ.
ಅಲ್ಲೊಂದು
ಮನೆಯಲ್ಲಿ
ಅಕ್ಕ.
ಅವು ಒಂದು ಕೆತ್ತಾನೆ.
ಬೆಳೆಯುವ ಕೆಸುವನ್ನು ಕೂಡ ಮನೆಯಲ್ಲಿ ಬೆಳೆಯುವ ಕಸ
ಮತ್ತೆ
ಅದರ ಮೇಲೆ ಹತ್ತಿದ್ರೆ ಅದ.
ಕೃಷಿಯಲ್ಲಿ
ಇತ್ತರ ಬೆಳ್ಳಿ ಬೆಳ್ಳಿ ಸೊಪ್ಪು ನೊಕ್ಕರು.
ಹೇಳ್ತೀರಾಗೆ
ಎಂದ್ರ ಡೈಲಾಗ್ ನೊಕ್ತೆ ನನ್ನ ಬಾಪ.
ನೋಡಿ ಅಲ್ಲಿ ಎಷ್ಟು ದೊಡ್ಡ ಸೊಪ್ಪು ಉಂಟ.
ಬೆಲ್ಲದು
ಕೆಳಗೆ
ಇದು ಮುಳಿದು ಕರದ ನಂತರ
ಗಾಳಿ ಹಾಕ್ಲಿಕ್ಕೆ ಆಗ್ಬೋದು ಸೆಕೆ.
ಇದರಲ್ಲಿ ನಾವು ಬಂದ ತೋಡುಂಟು ಹೂವಲ್ಲಿ.
ಅವ್ರು ಡಿಸ್ಕೋ ಆಟ ಆಡ್ತಾರೆ ಅದರಲ್ಲಿ.
ಏನ್ ಬರ್ತದೆ ಅಲ್ಲುಂಡ.
ಹಾ ಹಾ ಅದು ಇನ್ನೂ ಎತ್ತರದಲ್ಲಿದೆ, ಅಲ್ಲಿಗೆ ಈ ಕೊಕ್ಕೆ ಎಟಕುವುದಿಲ್ಲ, ಹಾಗಾಗಿ ಮರದ ಮೇಲೆ ಹತ್ಬೇಕಷ್ಟೇ.
ಅದಕ್ಕೆ ಅರೆಪ್ಪು ಹಾಕಿ ಎಲ್ಲ ಮಾಡ್ತಾರೆ ನಾನು ನಿಮ್ಗೆ ಮತ್ತೆ ತೋರಿಸ್ತೀನಿ.
ನೋಡ ಸರಿ.
ಸೋವೆಗಳು ಏನು ಬರ್ತಿದ್ದಾರೆ ಮೂಲ ಪೂರ ಕೊಟ್ಟೆ ಅದು ಇವಳೆಲ್ಲ ಹಿಡ್ಕೊಳ್ಳ ಅವಳು.
ಹಾ ಹ್ಮ್
ಈಗ ಚಿಕ್ಕನವರು ಮರಕ್ಕೆ ಹತ್ತಾರಂತ
ಅಲ್ಲಿ ಈಗ
ಅಂಚ ಮನ್ಪೆರ ಬಲ್ಲಿ ಅಡ್ಡ ಮನ್ಪೊಡು ಅವರು.
ಕಾಣ್ತಾರೆ. ನನಗೊಂದು ಸಾಂಗ್ ನೆನಪಾಗ್ತುಂಟು, ಆದ್ರೆ ಹೇಳುದು ಬೇಡ ಯಾಕಂದ್ರೆ
ಯಾವುದು ಯಾವುದು ರಾಜಕುಮಾರ್ದ?
ಬಂಗ ಮರ ಏರುತ್ತಿದೆ ಆಟೋಮೆಟಿಕ್.
ಅದಲ್ಲ ಚಿಕ್ಕ.
ಏ ಜಾರುತ್ತೆ.
ನೋಡಿ ಜಾರ್ತ್ ಎಷ್ಟು ದೊಡ್ಡ ಮರ, ಅದರಲ್ಲಿ ಎಷ್ಟು ಎತ್ತರದಲ್ಲಿ ಕೆಸರಾಗಿ ನಿಂತ್ಕೊಂಡು ಏನೊಂದು ಪೂರ ಇಂಚ ಪತ್ತೊಂದ ಮಾರಾಯ.
ಅದ್ರಲ್ಲಿ ಹಾಕುತ್ತಿದ್ದಾರೆ. ಇದು ಹಿಡ್ಕೊ, ನೀನ್ ಹಿಡ್ಕೊ.
ಇಲ್ಲಿ ಜಗಳ ಆಗ್ತಾ ಉಂಟು, ಸಣ್ಣದು ಕೋಳಿ ಜಗಳ. ಹ್ಮ್
ಅಂತ ಗೊತ್ತಿಲ್ಲ.
ಜಾಗ್ರತೆ ಜಾಗ್ರತೆ.
ಜಿಗಣೆ ಜಿಗಣೆ.
ಇದು ಮಳೆಗಾಲದಲ್ಲಿ ಮರ ಹತ್ತುವುದು ತುಂಬಾ ಕೇರ್ಫುಲ್ ಆಗಿರಬೇಕು, ಏಕೆಂದರೆ ಆ ಪಾಚಿ ಎಲ್ಲ ಹಿಡಿದು ಸ್ಲಿಪ್ ಆಗುತ್ತೆ. ಅವನಿದು ಗಿಡದ ಅದೇ ಅವ ನಿಮ್ಮ ಮೆಡಿಸಿನ್ ಅದ ಮರದಾತ.
ಕಲೆಕ್ಟ್ ಮಾಡ್ತಾರೆ
ನೋಡಿ, ಅರಣ್ಯ ಮಧ್ಯದಲ್ಲಿ ಒಂದು ಮರದ ಮೇಲೆ ಯಾವುದೋ ಒಂದು ಜೀವಿಯು ಓಡ್ತಾ ಇದೆ.
ಈಗ ವಾಪಸ್ ಕೊಯ್ಲಿಕ್ಕೆ ಅಂತ ನಮ್ಮ ಚಿಕ್ಕನವರು ಮರಕ್ಕೆ
ಜಾಗ್ರತೆ ಬೋಡ ಕೊಕ್ಕೆ ಕೊರಡ. ಈ ಮರದಲ್ಲಿ ಇರುವಂತದ್ದು
ಮ್ಯೂಸಿಕ್ ಹಾಕಿದ್ದಾರೆ, ಅದೀಗ ಬರುದಿಲ್ಲ, ಸ್ಟಾಪ್ ಆಯ್ತು, ಸ್ಟಾರ್ಟ್ ಆಯ್ತು.
ಕೊಕ್ಕೆ ಕೊಡ್ಬೇಕಾ? ಹಾ ಹಾ ಬಿತ್ತು ಬಿತ್ತು ಬಿತ್ತು. ಓ, ಕ್ಯಾಮರಾದ ಒಳಗಿಂದ ಬಿತ್ತು. ಈಚೆ ತಾಂತೆ ತೊಳೆಯುವ ಅದನ್ನು. ಕಾ ಇನ್ನೊಂದು ಬಿತ್ತಲ್ಲಿ ಬಾ, ಈಚೆ ಕೊಡು. ಹ್ಮ್ ಈಚೆ ಮಾಡು.
ಎಷ್ಟು ಸಿಕ್ಕಿದೆ?
ಹಾ, ಬೋಲು ಬೋಲು
ಹಾ, ಹಾಕಿ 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 ಹಾಕಿ. ಏನು ಬಂದ್ಬಿಡ ನೀ.
ಅಂದು ಮಿತ್ತಿಡ್ದು ಇರ್ತು ಬರ್ತದೆ.
ಹೋಯ್ತು ಹೋಯ್ತು ಅಲ್ಲಿ ಅಲ್ಲಿ ಹೋಯ್ತು. ನೋಡಿ, ಶೇಕ್ ಮಾಡಬೇಡ, ತಲೆ ಬರ್ತದೆ.
ಈಗ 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 ಆಯ್ತು. ನೋಡಿ, ಇಲ್ಲಿ ಕೂಡ ವಿಡಿಯೋ ಮಾಡ್ತಿದ್ದಾರೆ, ಲಾಗ್ ಮಾಡ್ತಿದ್ದಾರೆ.
ಚ.
ಇನ್ನು ನಮ್ಮ ಅನ್ವೇಷಣೆ.
ಬಾ ಬಾ. ಈಗ ಈ ಒಂದು ಮರದಲ್ಲಿ ಒಂದು ಫ್ಯಾಮಿಲಿಗೆ ಪತ್ರೊಡೆಗೆ ಬೇಕಾದಷ್ಟು ಎಲೆ ಸಿಕ್ಕಿದೆ. ಮುಂದೆ ಹೋಗುವ ಇನ್ನು. ಇಲ್ಲಿ ಜೇನು ನೋಡಿ, ಇಲ್ಲಿ ಜೇನು ಗೂಡು ಕಟ್ಟಿದೆ ಇಲ್ಲಿ ನೋಡಿ.
ನೋಡಿ, ಇವಳೊಂದು ಕ್ವಶನ್ ಕೇಳಿ ಹೇಳಿ, ಇವಂತ ದೇವಿ ಅಂತ ಎಲ್ಲವನ್ನು ಹಿಡ್ಕೊಳ್ಳಿಕ್ಕೆ.
ಬಹುಶಃ ಪೊಟರೆ ಒಳಗಿದ್ದಂಥ ಜೇನು ಅದರೊಳಗೆ ನೀರು ಹೋದಾಗ ಹೀಗೆ ಬಂದು ಕೂತ್ಕೊಂಡಿದೆ. ಇದು ಗೂಡು ಕಟ್ತಾ ಇಲ್ಲ ಇಲ್ಲಿ. ನೋಡಿ, ಇದು ಕಾಯರ್ ಪುಳಿ ಅಂತೇಳಿ. ಇದರಲ್ಲಿ ಚಟ್ನಿ ಮಾಡ್ತಾರಲ್ಲ, ಚಟ್ನಿಯಾ ತಂಬುಳಿ
ಹ್ಮ್. ಚಟ್ನಿ ಚಟ್ನಿ ಅರಿ ಅರಿಬಾರ್ದು, ಅರಿಬುತ್ತಿರಬಾರ್ದು.
ಚಟ್ನಿ. ಹಾಂ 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 ನೋಡಿ, ಇದರಲ್ಲಿ ಕಾಯರ್ ಪುಳಿ ಅಂತ ಹೇಳ್ತಾರೆ. ಇಲ್ಲಿ ಮುಳ್ಳು, ಫುಲ್ಲು ಮುಳ್ಳು ಇದೆ, ಎಲೆಯಲ್ಲಿ ಕೂಡ ಮುಳ್ಳು ಇದೆ. ಇದು ನೋಡಿ, ಇದನ್ನು ಆಷಾಢ ಮಾಸದಲ್ಲಿ ಇದರಿಂದ ಚಟ್ನಿ ಎಲ್ಲ ಮಾಡ್ತಾರೆ.
ಇವಾಗೆಲ್ಲ ಬೇರೆ ಬೇರೆ ರೀತಿಯ ತರಕಾರಿಗಳನ್ನು ನಾವು ಮಾರ್ಕೆಟಿಂದ ಕೊಂಡ್ಕೊಳ್ತೀವಿ. ಆದರೆ ಹಿಂದೆ ನಮ್ಮ ಅಜ್ಜಿಯಂದಿರು ಅಜ್ಜಂದಿರೆಲ್ಲ ಇಂಥದ್ದೇ ನಮ್ಮ ಸುತ್ತಮುತ್ತಲು ಸಿಗುವಂಥ ಬೇರೆ ಬೇರೆ ರೀತಿಯ ಎಲೆಗಳಿಂದ ಬೇರೆ ಬೇರೆ ರೀತಿಯ ಪದಾರ್ಥಗಳನ್ನು, ಖಾದ್ಯಗಳನ್ನೆಲ್ಲ ಮಾಡ್ತಾಯಿದ್ದರು. ಇದೆಲ್ಲ ಆರೋಗ್ಯಕ್ಕೆ ಅತ್ಯಂತ ಪರಿಣಾಮಕಾರಿಯಾಗಿದ್ದಂಥ ಕೆಲವೊಂದು ಸಸ್ಯಗಳು. ಇಂದಿನ ಆಧುನಿಕ ಆಹಾರ ಪದ್ಧತಿ ಹಾಗೂ ಫಾಸ್ಟ್ ಫುಡ್ಡಿನ ಭರಾಟೆಯಲ್ಲಿ ನಮ್ಮ ಪೂರ್ವಜರು ಮಾಡ್ತಾ ಇದ್ದಂಥ ಪರಂಪರೆಯ ಆಹಾರ ಪದ್ಧತಿಗಳೆಲ್ಲ ಕಣ್ಮರೆಯಾಗ್ತಾ ಇವೆ.
ನೋಡಿ ಇಲ್ಲಿ.
ಇದಕ್ಕೆ ಕಾರಣ ನಮ್ಮಲ್ಲಿ ಅಜ್ಜಂದಿರು ಅಜ್ಜಿಯಂದಿರು ಇಲ್ಲದಿರುವಂಥದ್ದು.
ಬನ್ನಿ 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 ಬನ್ನಿ, ಯಾರಿಗೆ ಬೇಕು? ಓ ಬಿತ್ತು. <laughs> ಕ್ಯಾಮರಾಮನ್ ಬನ್ನಿ.
ಕ್ಯಾಮರಾಮ್ಯಾನ್. ಈಗ ಸಾಕಷ್ಟು ಮರಕೆಸುವಿನ ಎಲೆಗಳನ್ನು ಕಿತ್ತು ತಂದಿದ್ದೀವಿ. ಇದಕ್ಕೀಗ ಬೇಕಾಗಿರುವಂಥದ್ದು ಇದು ಸೋನೆ ತಪ್ಪು ಅಂತೇಳಿ, ಅದು ಹುಳಿ ಇರುತ್ತೆ. ಇದಕ್ಕೆ ಬೇರೆ ಹುಳಿಯನ್ನು ಹಾಕಲ್ಲ, ಅದಕ್ಕೆ ಪ್ರಕೃತಿದತ್ತವಾಗಿ ಸಿಗುವಂತಹ ಸೋನೆ ತಪ್ಪು ಅಂತ ಒಂದು ಬಳ್ಳಿ, ಅದರ ಎಲೆಯನ್ನು ಹಾಕ್ತಾರೆ. ಬನ್ನಿ.
ಅಂದ್ರೆ ನಮ್ಮ ಹಳದಿಯ ಎಲೆ ಅದು.
ನೋಡಿ, ಇದುವೇ ಸೋನೆ ತಪ್ಪು. ಇದನ್ನು ಈಗ ತಂದಿಟ್ಟಿದ್ದಾರೆ ಇಲ್ಲಿ. ಹುಳಿಗೆ ಬದಲಾಗಿ ಇದನ್ನು ಹಾಕ್ತಾರೆ. ತುಂಬಾ ಹುಳಿ ಇದು.
ತೆವು ತೆವು ಮುರ್ದು ಬರ್ತದೆ.
ಹಾ, ಅದೇ ಇದು ಪತ್ರೊಡೆ ಇದೆಯಲ್ಲ, ಮರಕೆಸು ಇದೆಲ್ಲ, ಅದಕ್ಕೆ ಹುಳಿಗೆ ಇದನ್ನು ಹಾಕುವಂಥದ್ದು, ಬೇರೆ ಹುಳಿ ಹಾಕಲ್ಲ, ತುಂಬಾ ಹುಳಿ ಇರುತ್ತೆ. ಹ್ಮ್ ಇದರ ಹೆಸರು ಸೋನೆ ತಪ್ಪು ಅಂತ. ಇದನ್ನು ಹಿಂದೆಲ್ಲ ಹುಳಿಯ ಬದಲಿಗೆ ಇದನ್ನು ಯೂಸ್ ಹುಣಸೆ, ಇವಾಗೆಲ್ಲ ಹುಣಸೆ ನಿಂಬೆ ಹಣ್ಣು ಎಲ್ಲ ಉಪಯೋಗ ಮಾಡ್ತೀವಲ್ಲ, ಹಿಂದೆಲ್ಲ ಇದನ್ನೇ ಉಪಯೋಗ ಮಾಡ್ತಾ ಇದ್ರು. ಯಾವುದೇ ಚಟ್ನಿಗೆ ಅಥವಾ ವಿಶೇಷವಾಗಿ ಪತ್ರೊಡೆ ತಯಾರು ಮಾಡಲಿಕ್ಕೆ ಅದಕ್ಕೆ ಹುಳಿ ಬೇಕೇ ಬೇಕು, ಇಲ್ಲದಿದ್ದರೆ ಅದು ಆ, ತುರಿಕೆ ಉಂಟಾಗುತ್ತೆ. ಅದಕ್ಕೆ ಇದನ್ನು ಹಾಕ್ತಾರೆ. ಆಯಿತು ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.